ನಿಮ್ಗೆ ಈಗಾಗಲೇ ಗೊತ್ತಿದೆ, ಓಂಕಾರ ಹಲವು ವಿಧಗಳಲ್ಲಿ ಮಾಡ್ತಾರೆ. ತುಂಬ ಜನ ಎಲ್ಲ ಗುರುಗಳು ಸಹ ಹೇಳ್ಕೊಡ್ತಾರೆ, ಓಂಕಾರ ಹಲವು ವಿಧಗಳನ್ನು ಸಹ ಮಾಡ್ತಾರೆ. ಇದು ಸಹ ಒಂದು ಟೆಕ್ನಿಕ್ ಅಷ್ಟೇ. ಇದು ಸಹ ಒಳ್ಳೆಯ ಅನುಭವ ಆಗ್ತದೆ. ಯಾವುದು ಮಾಡಬಾರ್ದಂತ ಏನಿಲ್ಲ, ಇದು ಸಹ ಒಂದು ಟೆಕ್ನಿಕ್ ಅಷ್ಟೆ. ಈ ಓಮನ್ನು ಕರುಣಾರೇಖಿ ಮಾಸ್ಟರ್ಸಲ್ಲಿ ನಾವು ದೀಕ್ಷೆಯನ್ನು ಕೊಡ್ತೀವಿ. ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಮತ್ತು ಹ್ಯಾಂಡ್ಸಿಗೆ ಸಿಂಬಲ್ಸ್ ಹಾಕಿ ಇದು ಮಾಡ್ತೀವಿ ಕರುಣಾರೇಖೆಯಲ್ಲಿ, ಆಯಿತಾ? ಹಾಗಾಗಿ ನೀವು ಈ ಓಂಕಾರ ತುಂಬ ಪವರ್ಫುಲ್ ಟೆಕ್ನಿಕ್. ಈ ರಿದಮ್ ಅಂತೂ ತುಂಬ ಚೆನ್ನಾಗಿದೆ, ನಿಮ್ಗೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗ್ತದೆ. ಯಾರು ಸಹ ಇದನ್ನ ತುಂಬ ಜನ ಗುರುಗಳ ಹತ್ರ ಇದೆಲ್ಲ ಹೋಗಿದ್ದೀನಿ, ಬಟ್ ಈ ಟೆಕ್ನಿಕ್ ಇಲ್ಲ, ಆಯಿತಾ? ಈಗ ಆರಂಭ ಮಾಡೋಣ. ಇದು ಸಾಧನೆ, ಇದು ಪ್ರಾಕ್ಟೀಸ್ ಮಾಡಿದ ನಂತರ ನೀವು ಎಷ್ಟೊತ್ತು ಸಾಧ್ಯ ಆಗುತ್ತೋ ಅಷ್ಟೊತ್ತು ಕೂತ್ಕೊಳ್ಬೋದು, ಅಥವಾ ಧ್ಯಾನಕ್ಕೆ ಹೋಗ್ಬೋದು. ಮಿನಿಮಮ್ ಒಂದು ಐದು ನಿಮಿಷ, ಹತ್ತು ನಿಮಿಷ, ಇಪ್ಪತ್ತು ನಿಮಿಷ, ಒಂದು ಗಂಟೆ ಸಹ ಕೂತ್ಕೊಳ್ಬೋದು. ಧ್ಯಾನ ಮಾಡುವಾಗ ಈ ಟೆಕ್ನಿಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗ್ತದೆ. ಇಲ್ದಿದ್ರೂ ಸಹ ಆಗ್ತದೆ. ತಕ್ಷಣಕ್ಕೆ ಎದ್ದು ಹೋದ ತಕ್ಷಣ ಏನಾಗುತ್ತೆ, ಅದರ ಎನರ್ಜಿ ಪವರ್ ಎಲ್ಲ ಬಂದಿರ್ತದೆ. ಬಟ್ ನಮ್ಗೆ ಎನರ್ಜಿಯ ಒಂದು ವೈಬ್ರೇಷನ್ ಅಷ್ಟು ಅನುಭವಕ್ಕೆ ಬರೋದಿಲ್ಲ. ಅನುಭವಕ್ಕೆ ಬರಬೇಕಂದ್ರೆ ನಾವು ಸ್ವಲ್ಪ ಹೊತ್ತು ಕೂತ್ಕೊಳ್ಬೇಕು. ಸುಮ್ಮನೆ ಸುಮ್ಮನೆ ಕೂತ್ಕೊಂಡ್ರೆ ಸಾಕು. ಅದಕ್ಕೇನು ಯಾವುದೇ ಮುದ್ರೆ ಅಥವಾ ಯಾವುದೇ ಆಸನ ಗೀಸನ ಏನು ಬೇಕು ಅಂತ ಏನಿಲ್ಲ. ಅದೆಲ್ಲ ಮಾಡಲಿಕ್ಕೆ ಹೋದ ತಕ್ಷಣ ಮತ್ತೆ ಮನಸ್ಸು ಬೇರೆ ಕಡೆ ಹೋಗ್ತದೆ. ಇದು ಆ ಎನರ್ಜಿ ಫೀಲ್ ಆದ ತಕ್ಷಣ ಅದು ಹಾಗೆ ಸುಮ್ಮನೆ ಇದ್ದರೆ ಹಾಗೆ ಧ್ಯಾನಕ್ಕೆ ಹೋಗ್ತೀರಿ. ಆರಂಭ ಮಾಡೋಣ. ಮೊದಲಿಗೆ ಇವತ್ತೊಂದು ಇನ್ನೊಂದು ಸರಿ ರಿಪೀಟ್ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ, ಆಮೇಲೆ ಒಟ್ಟಿಗೆ ಪ್ರಾಕ್ಟೀಸ್ ಮಾಡುವ. ಏನಿಲ್ಲ, ಉಸಿರು ತಗೊಳ್ಬೇಕು. ಉಸಿರು ತಗೊಳ್ಳುವಾಗ ಹೊಟ್ಟೆ ಫುಲ್ ಆಗ್ತದೆ, ಎಲ್ಲ ಫುಲ್ ಆಗ್ತದೆ. ಉಸಿರು ಬಿಡುವಾಗ ಓ ಫುಲ್ ಖಾಲಿ ಆಯಿತು. ಮತ್ತೊಂದು ಉಸಿರು ತಗೊಳ್ಳೋದು, ಓ ಎರಡು ಬಾರಿ ಹೊರಗಾಕದೆ, ಅಂದರೆ ಎರಡು ಸರಿ ಮಾಡೋದಷ್ಟೇ, ಆಯಿತಾ? ಉಸಿರು ತಗೊಳ್ಳುವಾಗ ನೀವೇನು ಮಾಡಬೇಕು, ಈ ತುಟಿಗಳನ್ನು ಹೀಗೆ ಮುಚ್ಕೊಂಡು ಉಸಿರು ತಗೊಂಡ್ರೆ ಇಲ್ಲಿಂದ ಪ್ರಾಣಶಕ್ತಿ ಬರುತ್ತೆ. ಇಲ್ಲಿಂದ ಜಸ್ಟ್ ತುಟಿ ತುಟಿ ತಾಗಿಸ್ಬೇಕು, ಹಲ್ಲು ತಾಗಿಸ್ಬಾರ್ದಲ್ಲಿ. ಮಾಡಿ ನೋಡಿ ಬೇಕಾದರೆ ಇಲ್ಲಿ ಸೌಂಡ್ ಆಗ್ತದೆ ನೋಡಿ, ಉಜ್ಜಾಯಿ ಪ್ರಾಣಾಯಾಮ ಆಗ್ತದೆ. ಉಜ್ಜಾಯಿ ಪ್ರಾಣಾಯಾಮ ಅಂದರೆ ಇಲ್ಲಿಂದ ಪ್ರಾಣಶಕ್ತಿ ಬರ್ತದೆ. ಪ್ರಾಣವಾಯು ಮೂಗಿಂದ ಹೋದರೂ ಸಹ ಪ್ರಾಣಶಕ್ತಿ ಇಲ್ಲಿಂದ ಒಳಗೆ ಪ್ರವೇಶ ಮಾಡ್ತದೆ. ಅದು ಸಹ ತುಂಬ ಒಳ್ಳೆಯ ಟೆಕ್ನಿಕ್ಕು. ನೀವು ಯಾವಾಗಲೂ ಸಹ ಏನಾದರೂ ಗೊತ್ತಾದವಾಗ ನೀವು ದೀರ್ಘವಾದ ಉಸಿರು ತಗೊಳ್ಬೇಕು. ಎಲ್ಲ ಇಲ್ಲೇ ಉಸಿರು ತಗೊಳ್ತಾರೆ, ಇಲ್ಲಿಗೆ ಇರ್ತದೆ ಸೀಮಿತವಾಗಿ. ನೀವು ಉಸಿರು ತಗೊಳ್ಳುವಾಗ ಫಸ್ಟು ಹೊಟ್ಟೆನ ತುಂಬಿಸ್ಕೊಳ್ಬೇಕು. ಅದನ್ನು ಹೊಟ್ಟೆ ತುಂಬಿದ ತಕ್ಷಣ ಅದು ಮೇಲಕ್ಕೆ ಬಂದೇ ಬರುತ್ತೆ ಅಲ್ಲಿ. ಆ ಥರ ಉಸಿರು ತಗೊಳ್ಳೋದನ್ನ ಸ್ವಲ್ಪ ಪ್ರಾಕ್ಟೀಸನ್ನ ಮಾಡಿ ನಿತ್ಯ, ನಿಮಗೆ ಟೈಮ್ ಇದ್ದಾವಾಗೆಲ್ಲ. ಆಯಿತಾ? ಎರಡು ಓಂಕಾರ ಎರಡು ಸರಿ. ಆಮೇಲೆ ಉಸಿರು ತಗೊಂಡು ಬಿಡುವಾಗ ಮೂರು ಓಂಕಾರ ಮೂರು ಸರಿ. ಆಮೇಲೆ ಉಸಿರು ತಗೊಂಡು ಬಿಡುವಾಗ ನಾಲ್ಕು ಓಂಕಾರವನ್ನು ಹೊರಗೆ ಹಾಕಬೇಕು, ಅದು ನಾಲ್ಕು ಬಾರಿ ಮಾಡಬೇಕು. ಮತ್ತೆ ಉಸಿರು ತಗೊಂಡು ಬಿಡುವಾಗ ಐದು ಓಂಕಾರವನ್ನು ಹೊರಗೆ ಹಾಕಬೇಕು, ಅದು ಐದು ಬಾರಿ ಮಾಡಬೇಕು. ಆಮೇಲೆ ಏಳರವರೆಗೂ ಮಾಡ್ಬೋದು, ಸ್ವಲ್ಪ ಕಷ್ಟ ಆಗ್ತದೆ. ಐದು ಸಾಕಾಗ್ತದೆ ಸ್ಟಾರ್ಟಿಂಗಲ್ಲಿ. ನೀವು ಮತ್ತೆ ತುಂಬ ಸಾಧನೆ ಅದರಲ್ಲಿ ಮಾಡೋದಿದ್ರೆ ಜಾಸ್ತಿ ನೀವು ಮಾಡ್ಕೊಳ್ಬೋದು, ಏಳರವರೆಗೆ ಹೋಗ್ಬೋದು. ಅದ್ರ ನಂತರ ಅಂದರೆ ಒಂದೇ ಉಸಿರಲ್ಲಿ ಅಷ್ಟು ಓಂಕಾರವನ್ನು ಹೊರಗೆ ಹಾಕೋದು ಸ್ವಲ್ಪ ಕಷ್ಟ ಆಗ್ತದೆ. ಏನೋ ಒಂದು ಹಾಕ್ಬೋದು, ಬಟ್ ಆ ರಿದಮ್ ತಪ್ಪಿ ಹೋಗ್ತದೆ ನಿಮ್ಮದು, ಆ ಸ್ಟೆಪ್ಸ್ ತಪ್ಪಿ ಹೋಗ್ತದೆ. ಐದರವರೆಗೆ ಓಕೆ, ಏಳು ಓಕೆ, ಏಳು ಎಲ್ಲ ಮಾಡಿದ್ದೇವೆ ನಾವು. ಕೆಲವರು ಇನ್ನೂ ಜಾಸ್ತಿ ಮಾಡೋರು ಇದ್ದಾರೆ, ಅದು ಅವರವರು ಖುಷಿ. ಕೇಳೋದಿದೆ ಆಯಿತಾ? ಆರಂಭ ಮಾಡೋಣ. ಆರಾಮಾಗಿ ಕೂತ್ಕೊಳ್ಳಿ. ಕೈಗಳನ್ನು ಇದರಲ್ಲಿ ನೋಡಿ, ಚಿನ್ಮುದ್ರೆ ಇದು. ಹೀಗೆ ಹಾಕಿ ಎರಡು ಬೆರಳು ಹೀಗೆ ಇಟ್ಕೊಂಡ್ರೆ ಇದು ಚಿನ್ಮಯಿ ಮುದ್ರೆ. ನೋಡಿ, ಎರಡು ಬೆರಳು ಹೀಗೆ ಮಡಚ್ತೀವಿ, ಇದನ್ನು ಇದು ಮಾಡಿದರೆ ಚಿನ್ಮಯಿ ಮುದ್ರೆ. ಇದನ್ನು ಹೀಗೆ ತಾಗಿಸಿ ಹೀಗೆ ಮುಚ್ಚಿ ಹೀಗೆ ಇಟ್ಕೊಂಡ್ರೆ ಇದು ಆದಿ ಮುದ್ರೆ. ನೀವು ಯಾವುದು ಸಹ ಹಾಕ್ಬೋದು. ನೀವು ಚಿನ್ಮುದ್ರೆ ಆದರೂ ಹಾಕ್ಬೋದು, ನಿಮಗೆ ನಾಲೆಜ್ ಹೆಚ್ಚಾಗಲಿಕ್ಕೋಸ್ಕರ. ನೋಡಿ, ಇದು ಚಿನ್ಮಯಿ ಮುದ್ರೆ, ಚಿನ್ಮಯಿ ಮುದ್ರೆ. ಇದನ್ನು ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡುವ. ಹೀಗೆ ಇಟ್ಕೊಳ್ಳಿ. ನೋಡಿ, ಎರಡು ಬೆರಳು ಹೀಗೆ ತಾಗಿಸ್ತೀವಿ, ಈ ಥರ ಚಿನ್ಮಯಿ ಮುದ್ರೆ. ಸ್ಟಾರ್ಟ್ ಮಾಡುವ. ಓ ಈಗ ಎರಡು ಓಂಕಾರ ಎರಡು ಬಾರಿ. ಓ ಮೂರು ಓಂಕಾರ ಮೂರು ಬಾರಿ. ಓ ಓಂ ಓಂ ಓಂ. ನಾಲ್ಕು ಓಂಕಾರ ನಾಲ್ಕು ಬಾರಿ. ಓಂ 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 ಐದು ಓಂಕಾರ ಐದು ಬಾರಿ. ಓಂ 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 ಹಾಗೆ ಕೂತ್ಕೊಳ್ಳಿ ಸ್ವಲ್ಪ ಹೊತ್ತು, ಎಷ್ಟೊತ್ತಾಗ್ತದೆ ಅಷ್ಟೊತ್ತು ಕೂತ್ಕೊಳ್ಳಿ.
ಕೈಗಳು ಮುಚ್ಕೊಂಡು ಕಣ್ಮೇಲೆ ಇಟ್ಕೊಳ್ಳಿ. ಧನ್ಯವಾದಗಳು. ಡೈಲಿ ನೀವು ಡೈಲಿ ಒನ್ ಟೈಮು ಯಾವುದಾದ್ರೂ ಒಂದು ಟೈಮಲ್ಲಿ ನೀವು ಪ್ರಾಕ್ಟೀಸ್ ಮಾಡೋದು. ಬೆಳಿಗ್ಗೆ ಮಾಡಿಕೊಂಡ್ರೆ ನಿಮ್ಗೆ ಎಷ್ಟೇ ಒತ್ತಡಗಳು ಒತ್ತಡಗಳಿದ್ರೂ ಸಹ ನಿಮಗೆ ನಿವಾರಣೆ ಆಗ್ತದೆ. ಎಲ್ಲ ಕೆಲಸವು ಸುಲಭದಲ್ಲಿ ನಿಮಗೆ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಒಂದು ಟೈಮ್ ಮಾಡಿ, ಒಂದು ಐದು ನಿಮಿಷ ತೊಗೊಳ್ಳೋದಷ್ಟೇ. ನೀವು ಒಂದ್ಸರಿ ಅರ್ಥ ಮಾಡ್ಕೊಳ್ಬೇಕು ಅದಕ್ಕೆ ಹೇಗೆ ಮಾಡಬೇಕು ಅನ್ನೋದನ್ನ ಮಾಡ್ಕೊಳ್ಬೇಕು. ಇನ್ನೀಗ ಸದ್ಯಕ್ಕಿರೋದಿಲ್ಲ. ನೀವೇನಾದರೂ ಇದ್ದರೆ, ಏನೇ ಕ್ಲಾಸ್ ಇದ್ದರೆ ಒಂಬತ್ತು ತಾರೀಕಿನ ನಂತರ, ನಾನೀಗ ಊರಲ್ಲಿರೋದಿಲ್ಲ, ಒಂಬತ್ತು ತಾರೀಕಿನ ನಂತರ ಇರ್ತದೆ. ಈಗ ಸಾಕೀಗ ಇವತ್ತಿಗೆ. Thank you.